ನಮಸ್ಕಾರ ಸ್ನೇಹಿತರೆ, ನಾನು ನಿಮ್ಮ ಜೊತೆಗೆ ಇವತ್ತು ಆರಾಮಾಗಿ ಕುಂತ್ಕೊಂಡು ಮಾತಾಡ್ಬೇಕಂತ ಒಂದು ಆಸೆ ಇತ್ತು. ಅದು ಯಾಕಪ್ಪ ಅಂತಂದ್ರೆ, ಇವತ್ತು ನಮ್ಮಲ್ಲಿ ಹಿಂದಕ್ಕೆ ಯಾವುದೇ ರೋಗ ಇಲ್ಲ, ರುಜಿನ ಇಲ್ಲ, ತಿಂದಿದ್ದೆಲ್ಲ ಗಡ್ಡೆ ಗೆಣಸು ಮತ್ತು ಈ ಥರ ಇದರಲ್ಲೇ ಊಟ ಮಾಡಿದವ್ರು ನೂರು ನೂರು ವರ್ಷ ಆರಾಮಾಗಿ ಬದುಕಿದ್ರು ಅಂತ ನಾವು ಕೇಳ್ತೀವಿ. ಇವಾಗ 30ಕ್ಕೆ ಸುಗರು, 30ಕ್ಕೆ BP, ಆಮೇಲೆ ಕಿಡ್ನ್ಯಾಗ 18 ವರ್ಷಕ್ಕೆ ಕಿಡ್ನ್ಯಾಗ ಹರಳು, ಲಿವರ್ ಸಮಸ್ಯೆ, ಹೃದ್ರೋಗ ಸಮಸ್ಯೆ, ಈ ಎಲ್ಲ ಸಮಸ್ಯೆಗಳಿಗೆ ಎಲ್ಲದಕ್ಕಿಂತ ಒಂದೇ ಒಂದು ರಾಮಬಾಣ ಅಂದ್ರೆ ಈ ಕರ್ಚಿಕಾಯಿ ರೀ. ಈ ಕರ್ಚಿಕಾಯಿ ನೋಡ್ರಿ, ನೋಡ್ರಿ ಹೆಂಗೈತಿ ಕರ್ಚಿಕಾಯಿ ನೋಡ್ರಿ. ಇದು ಈ ಥರ ಇರುತ್ತೆ. ಇದು ನಮ್ಮ ಉತ್ತರ ಕರ್ನಾಟಕದ, ಅದರಲ್ಲಿ ಬಳ್ಳಾರಿ, ಕೊಪ್ಪಳ, ರಾಯಚೂರು ಮತ್ತು ಈ ಹಾವೇರಿ ಸುತ್ತಮುತ್ತ ಭಾಗದ ಕಪ್ಪು ನೆಲದಲ್ಲಿ ಯಥೇಚ್ಛವಾಗಿ ಬೆಳೀತಾ. ಅದು ಯಾವಾಗ ಅಂದ್ರೆ ಮುಂಗಾರು ಹಂಗಾಮದಲ್ರಿ. ಇಲ್ಲಿ ನೋಡ್ರಿ, ನಾ ತೋರಿಸ್ತೀನಿ ನೋಡ್ರಿ, ಇವೆಲ್ಲ ಕರ್ಚಿಕಾಯಿ ಅಂತಾರ. ಇದು ನಾವು ಹಾಗಲಕಾಯಿ ಐತಲ್ರಿ, ಹಾಗಲಕಾಯಿ ಜಾತಿಯ ಒಂದು ಬಳ್ಳಿಗೆ ಸೇರಿದ್ದು. ಇದು ಕರ್ಚಿಕಾಯಿ. ಇದು ಒಂದಿಷ್ಟು ಹುಷಾರ್ ಆಗುತ್ತೆ ಅಂತಂದ್ರು ಇಂಥದ ನಮ್ಮ ಹಿರಿಯರು ತಿಂದು ಒಂದ್ ಸ್ವಲ್ಪ ಎಣ್ಣೆ ಕರ್ಕೊಂಡು ಉಳ್ಳಾಗಡ್ಡೆ ಹಾಕ್ಕೊಂಡು ಊಟ ಮಾಡಿ ಬಯಸ್ಕೊಂಡು ತಿಂದು ಇವತ್ತು ನೂರಾರು ವರ್ಷ ಯಾವುದೇ ಅವ್ರಿಗೆ BP ಇಲ್ಲ, ಶುಗರ್ ಇಲ್ಲ, ಕಿಡ್ನ್ಯಾಗ ಇಲ್ಲ, ಮೂತ್ರಪಿಂಡ ಸಮಸ್ಯೆ ಇಲ್ಲ, ಯಾವುದೇ ಸಮಸ್ಯೆ ಇಲ್ರಿ. ಯಾಕೆ ಸಮಸ್ಯೆ ಇಲ್ಲ ಅಂದ್ರೆ ಇವಕ್ಕೆಲ್ಲದಕ್ಕೂ ಆಯುರ್ವೇದಿಕ್ ಔಷಧ ಅಂದ್ರೆ ಇದಾರೆ. ಹಾಗಲಕಾಯಿ ಆಗಿರ್ಬೋದು, ಈ ಕರ್ಚಿಕಾಯಿ ಆಗಿರ್ಬೋದು. ಈ ಕರ್ಚಿಕಾಯಿಗೆ ಏನು ದುಡ್ಡು ಇಲ್ರಿ, ಆದ್ರೆ ಇತ್ತಿತ್ತಾಗ ಏನೈತಿ ಇದ್ರ ಬೆಲೆ ಗೊತ್ತಾಗಿ ಇದು ಕೆಜಿಗೆ 100ರಿಂದ 120 ರೂಪಾಯಿಗೆ ಮಾರಾಟ ಆಗುತ್ತೆ ರೀ. ಇದು ಜೂನ್, ಜುಲೈ, ಆಗಸ್ಟ್ದಾಗ ಸಾಕಷ್ಟು ಸಿಗುತ್ತೆ. ಯಾಕೆ ಹೇಳ್ರಿ, ನಮ್ದು ಈ ಥರ ಹೊಲದಲ್ಲಿ ಏನಾಗ್ಬಿಡ್ತೀವಿ, ಮುಂಗಾರು ಹಂಗಾಮ ಯಥೇಚ್ಛ ಮಳೆ ಆದಾಗ ನಾವು ಏನು ಮಾಡ್ಬಿಡ್ತೀವಿ, ಇವನ್ನ ಹರ್ಗಕ್ಕಾಗಲ್ಲ, ಬರೋಕ್ಕಾಗಲ್ಲ. ಇಂಥ ಸಂದರ್ಭದಲ್ಲಿ ಇದು ತಾನಾಗೆ ಬೆಳೆದು ಬಿಡುತ್ತೆ. ಅದು ಭೂಮಿಯಾಗ ಈ ಥರ ಗಡ್ಡೆ ಇರುತ್ತೆ ರೀ. ನೋಡ್ರಿ, ಈ ಥರ ಗಡ್ಡೆ ಇರುತ್ತೆ. ಈ ಗಡ್ಡೆ ಈ ಥರ ಬಳ್ಳಿಯಾಗಿರುತ್ತೆ. ಬಳ್ಳಿಯಾಗಿ ಈ ಥರ ಇದು ಏನಾಗುತ್ತೆ, ಒಂದು ಚೀತ್ ಸ್ವಲ್ಪ ದಿನದಾಗ ಇದೇನು ಮಾಡುತ್ತೆ, ಕಾಯಿ ಕೊಡುತ್ತೆ. ಇದು ಆ ಕಾಯ ಈ ಕರ್ಚಿಕಾಯಿ ರೀ. ಈ ಕರ್ಚಿಕಾಯಿಂದ ನಮ್ಮ ಆರೋಗ್ಯ ಎಲ್ಲ ರೀತಿಯಾಗೂ ನಮ್ಮ ನಿವಾರಣೆ ಮಾಡುತ್ತೆ ನೋಡ್ರಿ. ಒಂದೇ ನಮ್ಮ ಕಿಡ್ನಿಯಾಗ ಹರಡ್ರಿ, ಅದನ್ನ ಏನೋ ಬ್ಲಾಸ್ಟ್ ಮಾಡ್ಸ್ಕೊಳಕ್ ಹೋಗ್ತೀರಿ, ದೂರ ದೂರ ಹೋಗಿ ಬರ್ತೀರಿ, ಲಕ್ಷ ಲಕ್ಷ ಹಾಳು ಮಾಡ್ತೀರಿ. ಏನೇ ಬೇಡ್ರಿ, ಈ ಥರ ಖರ್ಚಿಗೆ ಅಂದ್ರೆ ನಮ್ಮ ಪರಿಸರ ಏನು ಮಾಡೈತೆ ಅಂದ್ರೆ ನಮ್ಮ ಆರೋಗ್ಯ ಕಾಪಾಡ್ಕೊಳಕ ನಮ್ಮಲ್ಲೇ ಅದು ಎಲ್ಲಾ ರೀತಿ ಕೊಟ್ಟೈತ್ರಿ. ಅದು ಇರುವಂಥದನ್ನ ನಾವು ಬಳಸ್ಕೋಬೇಕು. ಇದಕ್ಕೆ ನೋಡ್ರಿ, ಯಾವುದೇ ಗೊಬ್ಬರ ಇಲ್ಲ, ಇದಕ್ಕೆ ಯಾರು ನೀರು ಹಾಸಿಲ್ಲ, ಇದು ತಾನಾಗೆ ಬೆಳೆದಿತ್ತು ತಾನಾಗೆ. ಅಂದ್ರೆ ಇದರಲ್ಲಿ ಒಂಥರ ನೀವೇನಂತೀರ ಸಾವಯವ ಅಂತೀರಾ, ಸಾವಯವ ಅನ್ಕೋರಿ. ನೀವೇನ್ ಅನ್ಕೊಂಡ್ ಸಹಜ ಅಂತೀರಾ, ಸಹಜ ಅನ್ಕೋರಿ. ಆ ಥರ ಬೆಳೆದಂತ ಈ ಕರ್ಚಿಕಾಯಿ ಎಷ್ಟು ನಮ್ಗೆ ಆರೋಗ್ಯಕ್ಕೆ ಅನುಕೂಲ ಆಗುತ್ತೆ ಅನ್ನೋದು ನಾವು ಮೊದಲೇ ನಾವು ತಿಳ್ಕೊಬೇಕ್ರಿ, ಇದನ್ನ ಉಪಯೋಗಿಸ್ಬೇಕ್ರಿ. ಒಂದಿಷ್ಟು ಏನು ಮಾಡ್ಬೇಕ್ರಿ, ಕರ್ಕೊಂಡು ತಿಂದ್ರೆ ನಿಮ್ಗೆ ಏನೇ ಸಮಸ್ಯೆ ಇದ್ದು ಏನಿಲ್ರಿ, ಲಿವರ್ ಸಮಸ್ಯೆ, ಕಿಡ್ನಿ ಸಮಸ್ಯೆ, BP ಸಮಸ್ಯೆ, ಶುಗರ್ ಸಮಸ್ಯೆ, ಹಾರ್ಟ್ ಸಮಸ್ಯೆ ನೋಡ್ರಿ. ಮತ್ತೆ ನಿಮ್ಮಲ್ಲಿ ಕೆಂಪು ರಕ್ತ ಕಣ ಹೆಚ್ಚು ಮಾಡ್ಲಿಕ್ಕೆ ರೀ, ಜೊತೆಗೆ ರೋಗ ನಿರೋಧಕ ರೀ, ಅಂದ್ರೆ ನಮಗೆ ಆ್ಯಂಟಿಬಯೋಟಿಕ್ ಅಂತೀರಲ್ರಿ ನಮ್ಮ ಇಂಗ್ಲೀಷ್ನಾಗ, ಆ ಪದಕ್ಕೆ ರೀ ಇದು ತಿಂದ್ರೆ ಸಾಕ್ರಿ, ನಮ್ಗೆ ರೋಗ ನಿರೋಧಕ ಶಕ್ತಿ ಕೊಡುತ್ತೆ ನೋಡ್ರಿ. ಇಷ್ಟೆಲ್ಲ ಔಷಧಿ ಗುಣಗಳಿರುವಂತ. ಮತ್ತೆ ನೋಡ್ರಿ, ನಾವು ಹಿರಿಯರ್ ಹಿಂದೆ ಏನು ಮಾಡ್ತಿದ್ರು ಗೊತ್ತನ್ರಿ, ನಮ್ಮ ಬಟ್ಟೆ ಹೊಲ್ಸ ಬಿಡೋ ಹೊಲ್ದಾಗಿದ್ದಾಗ ಅಂತ ತೊಳೆಯಕ್ಕೆ ಏನು ಮಾಡ್ತೀವಿ, ಈ ಗಡ್ಡಿನ ನೀರಾಗಿ ಅಗ್ಸಾಡಿದಾಗ ಅದೇನಾಗುತ್ತೆ, ಬುರುಗ್ ಬರುತ್ತೆ ರೀ. ಆ ಬುರುಗ್ ಇದ್ರ ಮಾಡ್ಲೆಲ್ಲ ಏನು ಮಾಡ್ತಿದ್ರಿ, ಔಷಧ ಬಟ್ಟೆ ಕೊಳೆ ನಿರ್ವಹಣೆ ಮಾಡ್ಲಿಕ್ಕೆ ಯೂಸ್ ಮಾಡ್ತಾರೆ. ಈ ಥರ ನೋಡ್ರಿ, ಸಮೃದ್ಧವಾಗಿರುವಂಥ ಒಂದು ಈ ಕರ್ಚಿಕಾಯಿ, ಇದು ಹಾಗಲಕಾಯಿ ತಳಿಯ ಒಂದು ಬಳ್ಳಿ. ಇದನ್ನ ನೀವು ಯಾವ ರೀತಿ ಮಾಡ್ಕೊಂಡ್ ತಿನ್ಬೋದು. ಎಣ್ಣೆ ಕರ್ಕೊಂಡ್ ತಿನ್ರಿ, ಉಳ್ಳಾಗಡ್ಡಿ ಹೆಚ್ಚಾಕಿ ಏನಾರ ನೀವು ಇದು ಮಾಡ್ಕೊಂಡ್ ತಿನ್ರಿ, ಪೈರು ಬೇಯಿಸ್ಕೊಂಡ್ ತಿನ್ರಿ. ನಮ್ಮ ಹಿರಿಯರು ಏನು ಅವತ್ತಿಗೇನು ಯಾವನು ಈ ಥರ ಒಳ್ಳೆಣ್ಣೆ ಗಿಳ್ಳೆಣ್ಣೆ ಇದ್ದಿಲ್ಲ, ಆದ್ರೆ ಅವ್ರು ಏನು ಮಾಡಿದ್ರು, ಉಪ್ಪು ಖಾರ ಇದರಲ್ಲೇ ನಾವು ಕಲ್ಸ್ಕೊಂಡ್ ತಿಂದು ಆರೋಗ್ಯ ಇದ್ರಲ್ಲ, ಈ ಥರ ತಿನ್ನನ್ರಿ, ನಾವು ಆರೋಗ್ಯ ಸಂಪಾದಿಸ್ಕೊಳ್ಳೋಣ್ರಿ. ಇದ್ರ ಉದ್ದೇಶ ನನಗೇನಿಲ್ರಿ, ನಿಮ್ಗೆ ಯಾಕೆ ಹೇಳಕತ್ತೀನಪ್ಪ ಅಂತಂದ್ರೆ ಅರ್ಥ ಮಾಡ್ಕೊಳ್ರಿ. ಈ ಥರ ನಮ್ಮ ನ್ಯಾಚುರಲ್ ಆಗಿ ಏನು ಸಿಗುತ್ತೆ, ಇದು ಕರ್ಚಿಕಾಯಿ ಈ ತಾನಾಗಿ ಹೆಂಗೆ ಸಿಗುತ್ತೆ ಹಂಗೆ ಒಂದೊಂದು ಸರಿ ಬೇಲಿ ಮ್ಯಾಗ ಕವಳಿಕಾಯಿ ಸಿಗುತ್ತೆ. ಕವಳಿಕಾಯಿಂದ ಸಾಕಷ್ಟು ಇವು ಸಿಗ್ತವೆ. ನಮ್ಮ ಕಾರೆಟ್ ಹೆಂಗೆ ಅಂತ ಐತ್ರಿ. ಆಮೇಲೆ ಡ್ರ್ಯಾಗನ್ ಫ್ರೂಟ್ ಅಂತೀವಲ್ರಿ, ಆ ಡ್ರ್ಯಾಗನ್ ಫ್ರೂಟ್ ಅದಕ್ಕಿಂತ ಮುಂಚೆ ನಮ್ಮ ಬೇಲೆ ಬೆಳೆದಿತ್ತಲ್ರಿ, ಅದನ್ನ ಬಡ್ಕೊಂಡು ತಿಂತಿದ್ರು. ಅದ್ರಂಗೆ ಎಲ್ಲವೂ ನಮ್ಗೆ ಏನು ಮಾಡ್ತಿದ್ರು, ರೋಗ ನಿರೋಧಕ ಶಕ್ತಿ ಕೊಡ್ತಿದ್ರು. ಹಂಗೆ ಇದು ಒಂದು ಈ ಸಂದರ್ಭದಲ್ಲಿ ಸಿಗೋದು, ಸಮಯದಲ್ಲಿ ಸಿಗುವಂಥ ಕಾಯಿ ಆಗಿರೋದ್ರಿಂದ ಇದು ನಿಮ್ಮೆಲ್ಲಿ ಸಿಗುತ್ತೆ. ಹಿಂಗೆ ಅಡ್ಡಾಡ್ಕೊಂತ ಹೊಂಟಿರ, ವಾಕ್ ಮಾಡ್ತೀರ, ಅಲ್ಲೇ ಹೊಲ್ದಲ್ಲಿ ಎಲ್ಲಾರು ಇದ್ವ ಹರ್ಕೋರಿ, ತಿನ್ರಿ, ನಿಮ್ಗೆ ರೋಗ ನಿರೋಧಕ ಶಕ್ತಿ ಸಿಗುತ್ತೆ. ಡಾಕ್ಟರ್ ಹತ್ರ ಹೋಗೋದೇ ಬ್ಯಾಡ್ರಿ. BP ಹೋಗುತ್ತೆ, ಶುಗರ್ ಹೋಗುತ್ತೆ, ಕಿಡ್ನ್ಯಾಗ ಹಾಳು ಹೋಗುತ್ತೆ, ಲಿವರ್ನಾಗ ಹಾಳು ಹೋಗುತ್ತೆ ನೋಡ್ರಿ. ಎಲ್ಲ ರೀತಿಯಾಗ ಮತ್ತು ಆರೋಗ್ಯ ಸರಿಗೆ ಇದು ಮಾಡುತ್ತೆ, ನಮ್ಗೆ ರಕ್ತದಲ್ಲಿ ಕೆಂಪು ರಕ್ತ ಕಣಗಳನ್ನ ಜಾಸ್ತಿ ಮಾಡುತ್ತೆ. ಈ ಎಲ್ಲ ಮಾಹಿತಿ ತಮ್ಗೆ ಇಷ್ಟ ಅಲ್ರಿ. ಇದು ಹೆಂಗೆ ಇರುತ್ತೆ ಅಂತಂದ್ರೆ, ನಮ್ಮ ಹೊಲ ಏನು ಹಿಂಗೆ ಹರ್ಕೊಂಡು ಹೋಗ್ಬಿಡ್ತಾನ್ರಿ ರೈತ. ಹಿಂಗೆ ಹರ್ಕೊಂಡು ಹೋದಾಗ ಇದು ಗಡ್ಡೆ ನೋಡ್ರಿ, ಇಲ್ಲಿಗೆ ಕಟ್ಟಾಗ್ಬಿಡುತ್ತೆ. ಹಿಂಗೆ ಮತ್ತೆ ಗಡ್ಡೆ ಇದ್ದೇ ಇರುತ್ತೆ. ಈ ಗಡ್ಡೆ ಕಪ್ಪು ನೆಲದಾಗ ಈ ಥರ ನಾವು ಇದನ್ನ ಮಾಡಿದ್ರೆ, ನಾಟಿ ಮಾಡಿದ್ರೆ ಬರುತ್ತೆ. ಸಾಕಷ್ಟು ಜನ ಪ್ರಯತ್ನ ಮಾಡ್ಯಾರ, ಮಾಡ್ತಾನೆ ಅದಾರ. ಈ ಥರ ತೊಗೊಂಡೋಗಿ ಬರುತ್ತೆ. ಇದು ತಾನಾಗೆ ಇದೇನಂದ್ರೆ ಒಂದರಿಂದ ಒಂದು ಚೈನ್ ಲಿಂಕ್ ಟೈಪ್ ತಾನ ಹೊಲ್ದಾಗ ಭೂಮಿ ಅಂಕರ್ ಬೆಳಿತೈತ್ರಿ. ಇದನ್ನ ನಾವು ಹಚ್ಬೋದ್ರಿ. ಜೊತೆಗೆ ಇದನ್ನ ತೊಗೊಂಡೋಗಿ ನಾ ಹೇಳ್ದಲ್ರಿ ಸಾಬೂನ್ ರೂಪದಾಗ ಬಳಸ್ಬೋದು ಅಂತೇಳಿ. ಇವತ್ತು ನಾನು ತೊಗೊಂಡೋಗಿ ನಾನು ಒಂದು ಶರ್ಟ್ ತೊಳೆದು ಹೊಡೆ ಬಿಡ್ತೀನಿ ರೀ. ಅದು ಏನಾಗುತ್ತೆ, ನಾವ್ ಯಾಕಂದ್ರೆ ಕಲೀಲೇಬೇಕಲ್ರಿ, ನೋಡ್ಲೇಬೇಕು. ಹಿಂದಿನ ಪದ್ಧತಿ ನೋಡ್ರಿ ನೀವು ಎಲ್ಲ ಕಡೆನ ಭೂಮ್ಯಾಗ ಉಳ್ಳಾಗಡ್ಡಿ ಸಿಗುತ್ತೆ. ಆ ಉಳ್ಳಾಗಡ್ಡಿ ಎಷ್ಟು ಹಾಕಿದ್ರೆ ಜೊಂಡು ಬಾಮ್ಗಿಂತ ಸ್ಟ್ರಾಂಗ್ ಇರುತ್ತೆ ರೀ. ಬೇಕಾರ ಅದನ್ನ ಕೊಯ್ದು ಹಿಂಗೆ ಹಚ್ಕೊಳ್ರಿ. ಅದು ಎಲ್ಲೆಲ್ಲಿ ಸಿಗುತ್ತೆ ನಿಮ್ಗೆ ಗೊತ್ತಿದ್ದಲ್ಲಿ, ನಮ್ಮ ಕೆಲವು ಭಾಗದ ಮಟ್ಟಿ ಮಲ್ಲಪ್ಪಂದ ಐತಿ, ಆ ಮಟ್ಟಿ ಮಲ್ಲಪ್ಪನ ಜಾಗದಾಗ ಸಿಗ್ತೈತಿ ಕಲ್ಲಾಗ, ಅವನ್ನ ಹಚ್ಕೋಬೋದ್ರಿ. ಈ ಥರ ಅದಾವಲ್ರಿ. ನಾವು ಸುಮ್ಮನೆ ಯಾರೋ ಒಂದು ಹಿಂಗೆ ಹಿಂಗೆ ಮ್ಯಾಜಿಕ್ ಮಾಡಿ ಒಂದು ಬಾಟ್ಲಿ ಕೊಟ್ರೆ 1000 ರೂಪಾಯಿ ಅಂತಂದ್ರೆ ಸುಮ್ಮನೆ ತೊಗೊಂಬಂದು ಹಚ್ಕೊಂತೀವಿ, ಬರುತ್ತೋ ಬಿಡುತ್ತೋ ಗೊತ್ತಿಲ್ಲ. ಅದಕ್ಕೆ ಅಡ್ವರ್ಟೈಸ್ಮೆಂಟ್ ಮಾಡ್ತಾರೆ. ಇದಕ್ಕೆ ಅಡ್ವರ್ಟೈಸ್ಮೆಂಟ್ ಇಲ್ಲ, ದೇವ್ರ ನಿಮಗೆ ನಮಗೆ ಕೊಟ್ಬಿಟ್ಟಾನ, ದೇವ್ರಲೇ ಬಳಸ್ಕೊರ್ರಿ ಅಂದಾನ, ಬಳಸ್ಕೊಳ್ಳೋದು ಬಿಡೋದು ಅಷ್ಟೇ ನಮ್ಮ ಕೆಲಸ ಅಂತ ನಾ ಹೇಳ್ತಾ, ನಮ್ಮ ವಿಡಿಯೋ ಲೈಕ್ ಆದ್ರೆ ಲೈಕ್ ಕೊಡಿ, ಕಮೆಂಟ್ ಮಾಡಿ, ಶೇರ್.